ನಮಸ್ಕಾರ ಸ್ನೇಹಿತರೆ, ಮತ್ತೊಂದು ವಿಡಿಯೋಗೆ ತಮಗೆಲ್ಲರಿಗೂ ಸ್ವಾಗತ ಅಂತ ಹೇಳ್ತಾ, ಸ್ನೇಹಿತರೆ, ಮೊದಲಿಗೆ ದೀಪಾವಳಿ ಹಬ್ಬದ ಶುಭಾಶಯಗಳು ಎಲ್ರಿಗೆ. ಇವತ್ತಿನ ಒಂದು ಶುಂಠಿಯ ಒಂದು ಮಾರುಕಟ್ಟೆ ದರ ಎಷ್ಟೆಷ್ಟಾಗಿದೆ ಅಂತೇಳಿ ತೋರಿಸ್ಕೊಡ್ತಾ ಹೋಗ್ತೇನೆ ಸ್ನೇಹಿತರೆ. ಅದೇ ರೀತಿ ಒಂದಿಷ್ಟು ಶುಂಠಿ ಬೆಳೆಗಾರರಾಗಲಿ, ಒಂದಿಷ್ಟು ಶುಂಠಿ ವ್ಯಾಪಾರಸ್ಥರಿಗಾಗಲಿ ದೀಪಾವಳಿ ಖುಷಿಯ ವಿಚಾರ, ಖುಷಿಯ ತಂದಂಥ ದೀಪಾವಳಿ ಈ ವರ್ಷ ಶುಂಠಿ ಸಂಬಂಧಪಟ್ಟಂತೆ. ಸ್ನೇಹಿತರೆ, ಮತ್ತೇನಪ್ಪ ಅಂತಂದರೆ ಇವತ್ತಿನ ಒಂದು ದರದ ಬಗ್ಗೆ ನೋಡ್ಕೊಂಬರೋಣ ಸ್ನೇಹಿತರೆ. ಯಾವ್ಯಾವ ಒಂದು ಜಿಲ್ಲೆಯಲ್ಲಿ ಎಷ್ಟೆಷ್ಟು ಒಂದು ಮಾರ್ಕೆಟ್ ಆಗಿದೆ, ಎಷ್ಟೆಷ್ಟು ಒಂದು ರೇಟ್ ಆಗಿದೆ ಅಂತೇಳಿ, ಹೊಸ ಶುಂಠಿ ದರ ಮತ್ತು ಹಳೆ ಶುಂಠಿ ದರನು ಎರಡೂ ಒಂದು ರೇಗುಡಿ ಶುಂಠಿ ಎಷ್ಟೆಷ್ಟು ರೇಟ್ ಆಗಿದೆ ಅಂತೇಳಿ ತೋರಿಸ್ತಾ ಹೋಗ್ತೀನಿ ಸ್ನೇಹಿತರೆ. ಆದಷ್ಟು ವಿಡಿಯೋನ ಪೂರ್ತಿಯಾಗಿ ನೋಡಿ. ಇದೇ ಥರ ಒಂದಿಷ್ಟು ಡೈಲಿ ಅಪ್ಡೇಟ್ಗಳು ನಿಮಗೆ ಶುಂಠಿಗೆ ಸಂಬಂಧಪಟ್ಟಂಥ ಅಪ್ಡೇಟ್ಗಳು ಕೊಡ್ತಾ ಹೋಗ್ತೀನಿ. ಯಾರೆಲ್ಲ ನಮ್ಮ ಚಾನಲ್ನ ಮೊದಲ ಬಾರಿಗೆ ನೋಡ್ತಾ ಇದ್ರಿ ಅಂಥವ್ರು ಒಂದು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಡ್ರಿ, ಮತ್ತು ಪಕ್ಕದಾಗಿರುವಂಥ ಬೆಲ್ ಐಕನ್ ಪ್ರೆಸ್ ಮಾಡಿ, ವಿಡಿಯೋ ಆದಷ್ಟು ಶೇರ್ ಮಾಡಿ ಅಂತ ಹೇಳ್ತಾ ಸ್ನೇಹಿತರೆ, ಇವತ್ತಿನ ಒಂದು ಹೊಸ ಮಾರುಕಟ್ಟೆ ಏನಾಗಿದೆ ಅಂತೇಳಿ ತೋರಿಸ್ಕೊಡ್ತಾ ಹೋಗ್ತೀನಿ ಸ್ನೇಹಿತರೆ. ಒಂದಿಷ್ಟು ಖುಷಿಯ ವಿಚಾರ, ಒಂದಿಷ್ಟು ಅಂದರೆ ದೀಪಾವಳಿ ಹಬ್ಬದ ಒಂದು ಶುಂಠಿಗೆ ಖುಷಿಯ ವಿಚಾರ, ರೈತರಿಗೆ ಇನ್ನೂ ಮುಂದಿನ ದಿನದಲ್ಲಿ ಇನ್ನೂ ಸ್ವಲ್ಪ ಹೆಚ್ಚು ದರ ಕಾಣಲಿ ಅಂತ ಹೇಳ್ತಾ ಇವತ್ತಿನ ಒಂದು ವಿಡಿಯೋನ ಆರಂಭ ಮಾಡೋಣ ಸ್ನೇಹಿತರೆ. ಯಾವ ಒಂದು ಜಿಲ್ಲೆಯಲ್ಲಿ ಮೊದಲಿಗೆ ನಾವು ಒಂದು ತೋಳೋಣ ಅಂತಾದರೆ ಮೊದಲಿಗೆ ಒಂದು ಹಾಸನಿಂದ ಸ್ಟಾರ್ಟ್ ಮಾಡೋಣ ಸ್ನೇಹಿತರೆ. ಒಂದು ಹಾಸನ್ ಮಾರ್ಕೆಟ್ ಈಗಿನ ಒಂದು ಪ್ರಸ್ತುತ ಒಂದು ಶುಂಠಿ ಮಾರ್ಕೆಟು ಮೇಲೆ ಡಿಪೆಂಡ್ ಆಗಿರುವಂಥ ಮೇನ್ ಏರಿಯಾ ಅಂತ ಹೇಳ್ಬೋದು. ಸ್ನೇಹಿತರೆ, ಈಗ ಹಾಸನ್ ಮಾರ್ಕೆಟಲ್ಲಿ ನೋಡೋದಾದರೆ ಪ್ರತಿ 60 kg ಬ್ಯಾಗಿಗೆ ವಾಷಿಂಗ್ ಶುಂಠಿಯಿಂದ ಹಿಡಿದು ಡ್ರೈ ಶುಂಠಿವರೆಗೆ ನಾನು ಹೇಳ್ತಾ ಇರೋದು. ಇಲ್ಲೇನಪ್ಪ ಅಂತಂದರೆ 2700ರಿಂದ ಆರಂಭವಾದಂಥ ಹೊಸ ಶುಂಠಿ ದರ 3000, 3100 ರೂಪಾಯಿವರೆಗೆ ಇವತ್ತಿನ ಒಂದು ಮಾರ್ಕೆಟ್ ಆಗಿದೆ ಸ್ನೇಹಿತರೆ. ಅಂದರೆ ಒಂದು ಹೊಸ ಶುಂಠಿ ದರ. ಇನ್ನು ಬೆಂಗಳೂರಲ್ಲಿ ನೋಡೋದ ಸ್ನೇಹಿತರೆ, ಬೆಂಗಳೂರಲ್ಲಿನೂ ಒಂದಿಷ್ಟು 3000 ರೂಪಾಯಿಂದ ಹಿಡಿದು 3200 ರೂಪಾಯಿವರೆಗೂ ಒಂದು ಹೊಸ ಶುಂಠಿ ಆಗಿದೆ. ಮತ್ತು ಹಳೆ ಶುಂಠಿ 3200 ರೂಪಾಯಿಂದ ಹಿಡಿದು 7000 ರೂಪಾಯಿವರೆಗೂ ಒಂದಿಷ್ಟು ರೇಟ್ ಆಗಿದೆ. ಇನ್ನು ಶಿವಮೊಗ್ಗ ನೋಡೋದಾದ್ರೆ ಸ್ನೇಹಿತರೆ, ಶಿವಮೊಗ್ಗದಲ್ಲಿ ಹೊಸ ಶುಂಠಿ ದರ 2600 ರೂಪಾಯಿಂದ ಆರಂಭವಾದಂಥ ಪ್ರತಿ 60 kg ಬ್ಯಾಗಿಗೆ 2700, 800 ರೂಪಾಯಿಂದ ಸ್ಟಾರ್ಟ್ ಆಗಿದೆ. ಇಲ್ಲೇನಪ್ಪ ಅಂತಂದರೆ ಒಂದು ವಾಷಿಂಗ್ ಶುಂಠಿ 2800 ರೂಪಾಯಿವರೆಗೆ ಇದೆ. 2600 ರೂಪಾಯಿಂದ ಹಿಡಿದು 2800 ರೂಪಾಯಿವರೆಗೆ ಇದೆ. ಇನ್ನು ಹಳೆ ಶುಂಠಿ ನೋಡೋದಾದ್ರೆ ಸ್ನೇಹಿತರೆ, ಹಳೆ ಶುಂಠಿ 3600 ರೂಪಾಯಿಂದ ಹಿಡಿದು 4000 ರೂಪಾಯಿವರೆಗೆ ಇವತ್ತಿನ ಒಂದು ಮಾರ್ಕೆಟ್ ಆಗಿದೆ ಹಳೆ ಶುಂಠಿ ದರ. ಇನ್ನು ದಾವಣಗೆರೆ ನೋಡೋದಾದ್ರೆ ಸ್ನೇಹಿತರೆ, ದಾವಣಗೆರೆಯಲ್ಲಿ ಮೊದಲ ಬಾರಿಗೆ 2600 ರೂಪಾಯಿಂದ ಆರಂಭವಾದಂಥ ಹೊಸ ಶುಂಠಿ ದರ 2900 ರೂಪಾಯಿವರೆಗೆ ಆರಂಭ ಕಂಡದ ಅಂತ ಹೇಳ್ಬೋದು ಸ್ನೇಹಿತರೆ.
ಇನ್ನು ಹಾವೇರಿ ನೋಡೋದ ಸ್ನೇಹಿತರೆ, ಹಾವೇರಿಯಲ್ಲಿ ಒಂದು 2600 ರೂಪಾಯಿಂದ ಹಿಡಿದು 2950 ರೂಪಾಯಿವರೆಗೂ ಇವತ್ತಿನ ಒಂದು ಮಾರ್ಕೆಟ್ ಆಗಿದೆ. ಇಲ್ಲಿಯೂ ಸ್ವಲ್ಪ ಏರಿಕೆ ಕಂಡದೆ ಅಂತ ಹೇಳ್ಬೋದು ಸ್ನೇಹಿತರೆ. ಇನ್ನು ಮುಂಡಗೋಡದಲ್ಲಿ ನೋಡೋದ ಸ್ನೇಹಿತರೆ, ಮುಂಡಗೋಡದಲ್ಲಿ 2600 ರೂಪಾಯಿಂದ ಹಿಡಿದು 2900 ರೂಪಾಯಿವರೆಗೆ ಇವತ್ತಿನ ಒಂದು ಮಾರ್ಕೆಟ್ ಆಗಿದೆ. ಇಲ್ಲಿ ಸ್ವಲ್ಪ ಯಾವಾಗಲೂ ಕಡಿಮೆನೇ ಆಗ್ತದೆ, ಯಾಕಂತಂದರೆ ಶುಂಠಿ ಈ ಕಡೆ ಭಾಗ ಇನ್ನೂ ಬಲ್ತಿರೋದಿಲ್ಲ, ಹಾಗಾಗಿ ಸ್ವಲ್ಪ ರೇಟ್ ಕಡಿಮೆ ಆಗ್ತದೆ. ಇನ್ನು ಹುಬ್ಳಿ ನೋಡೋದ ಸ್ನೇಹಿತರೆ, ಹುಬ್ಳಿಯಲ್ಲಿ 2500 ರೂಪಾಯಿಂದ ಹಿಡಿದು 2700 ರೂಪಾಯಿವರೆಗೆ ಒಂದು ಶುಂಠಿ ದರ ಇದೆ. ಇನ್ನು ಇದು ಸಾರಿ ತುರುವೇಕೆರೆ ನೋಡ್ತಾರೆ ಆದರೆ ಸರಿ, ಇಲ್ಲಿ ಕೂಡ ಒಂದು 2600 ರೂಪಾಯಿಂದ ಹಿಡಿದು 2900 ರೂಪಾಯಿವರೆಗೆ ಇವತ್ತಿನ ಒಂದು ಮಾರ್ಕೆಟ್ ಆಗಿದೆ. ಇನ್ನು ಸಿರ್ಸಿ ನೋಡೋದ ಸ್ನೇಹಿತರೆ, ಸಿರ್ಸಿಯಲ್ಲಿ 2700 ರೂಪಾಯಿಂದ ಹಿಡಿದು 2900 ರೂಪಾಯಿವರೆಗೆ ಇವತ್ತಿನ ಒಂದು ಮಾರ್ಕೆಟ್ ಆಗಿದೆ. ಇನ್ನು ಹೊಸಪೇಟೆಯಲ್ಲಿ 2400 ರೂಪಾಯಿಂದ ಹಿಡಿದು 2900 ರೂಪಾಯಿವರೆಗೆ ಇವತ್ತಿನ ಒಂದು ಮಾರ್ಕೆಟ್ ಆಗಿದೆ. ಇನ್ನು ಮಡಿಕೇರಿ ನೋಡೋದ ಸ್ನೇಹಿತರೆ, ಮಡಿಕೇರಿಯಲ್ಲಿ 2500 ರೂಪಾಯಿಂದ ಹಿಡಿದು 2900 ರೂಪಾಯಿವರೆಗೆ ಇವತ್ತಿನ ಒಂದು ಮಾರ್ಕೆಟ್ ಆಗಿದೆ. ಇನ್ನು ಮೈಸೂರಲ್ಲಿ 2700 ರೂಪಾಯಿಂದ ಹಿಡಿದು 2900 ರೂಪಾಯಿವರೆಗೆ ಇವತ್ತಿನ ಒಂದು ಮಾರ್ಕೆಟ್ ಆಗಿದೆ. ಇಲ್ಲಿ ಸ್ವಲ್ಪ ಚೆನ್ನಾಗಿ ಒಂದು ಮಾರ್ಕೆಟ್ ಆಗಿದೆ ಅಂತ ಹೇಳ್ಬೋದು ಸ್ನೇಹಿತರೆ. ಇನ್ನು ಅರಸೀಕೆರೆ ನೋಡೋದು ಸ್ನೇಹಿತರೆ, ಅರಸೀಕೆರೆಯಲ್ಲಿ 2700 ರೂಪಾಯಿಂದ ಆರಂಭವಾದಂಥ ಶುಂಠಿ ದರ 2900 ರೂಪಾಯಿವರೆಗೆ ಇವತ್ತಿನ ಒಂದು ಹೊಸ ಮಾರ್ಕೆಟ್ ಆಗಿದೆ ಅಂತ ಹೇಳ್ಬೋದು ಸ್ನೇಹಿತರೆ. ಇನ್ನು ಅರ್ಕಲ್ಗೂಡು ನೋಡೋದು ಸ್ನೇಹಿತರೆ, ಅರ್ಕಲ್ಗೂಡಲ್ಲಿ 2680 ರೂಪಾಯಿಂದ 2900 ರೂಪಾಯಿವರೆಗೆ ಇವತ್ತಿನ ಒಂದು ಮಾರ್ಕೆಟ್ ಆಗಿದೆ ಅಂತ ಹೇಳ್ಬೋದು ಸ್ನೇಹಿತರೆ. ಇಲ್ಲಿ ಸ್ವಲ್ಪ ಇವತ್ತು ಚೆನ್ನಾಗಿ ಒಂದು ರೇಟ್ ಕಂಡದೆ ಅಂತ ಹೇಳ್ಬೋದು ಸ್ನೇಹಿತರೆ. ಇನ್ನು ಹೊಸೂರಲ್ಲಿ ನೋಡೋದ ಸ್ನೇಹಿತರೆ, ಹೊಸೂರಲ್ಲಿ 2600 ರೂಪಾಯಿಂದ ಹಿಡಿದು 2900 ರೂಪಾಯಿವರೆಗೆ ಇವತ್ತಿನ ಒಂದು ಮಾರ್ಕೆಟ್ ಆಗಿದೆ ಅಂತ ಹೇಳ್ಬೋದು ಸ್ನೇಹಿತರೆ. ಸ್ನೇಹಿತರೆ, ವಿಡಿಯೋ ಇಷ್ಟ ಆದರೆ ಖಂಡಿತವಾಗಿಯೂ ಒಂದು ಲೈಕ್ ಮಾಡಿ ಅಂತ ಹೇಳ್ತಾ, ಇವತ್ತಿನ ಒಂದು ಮಾರ್ಕೆಟ್ ಬಗ್ಗೆ ನಿಮಗೆ ತಿಳಿಸ್ಕೊಟ್ಟಿದ್ದೀನಿ. ವಿಡಿಯೋ ಒಂದು ದರದ ಬಗ್ಗೆ ಆದಷ್ಟು ವಿಡಿಯೋನ ಒಂದು ಪೂರ್ತಿಯಾಗಿ ನೋಡೋದಕ್ಕೆ ಎಲ್ರಿಗೂ ಧನ್ಯವಾದಗಳು. ಮತ್ತೊಂದು ವಿಡಿಯೋದಲ್ಲಿ ಸಿಗೋಣ ಅನ್ಕೊತ ಎಲ್ರಿಗೂ ವಂದನೆಗಳು.